ಶುಭೋದಯ ಗೆಳೆಯರೇ. ಈಗ ನಾನು ಅಧ್ಯಾಯ ಐದು, ಇದರಲ್ಲಿ ಕ್ರಿಯಾಪದಗಳು. ಕ್ರಿಯಾಪದಗಳಲ್ಲಿ ನಾನು ಈಗ ಮುಖ್ಯವಾದ ಧಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ, ಅಂದರೆ ಮುಂದುವರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಮೂರ್ನಾಲ್ಕು ಕ್ಲಾಸ್ಗಳಲ್ಲಿ ಹೇಳಿದ್ದೀನಿ, ಇವತ್ತು ಅವುಗಳನ್ನ ಮುಂದುವರಿಸ್ತಾ ಇದ್ದೀನಿ. ಈಗ ಮುಖ್ಯವಾದ ಧಾತುಗಳಲ್ಲಿ ಮೊದಲನೇದಾಗಿ ಪಾಡು ಅಂದರೆ ಅರ್ಥ ಹಾಡು ಅಂತ ಆಗುತ್ತೆ. ಕ್ರಿಯಾಪದದ ಮೂಲಕ ಹೇಳ್ಬೇಕಾದ್ರೆ ಹಾಡಿದ ಅಂತ ಆಗುತ್ತೆ. ಮುಂದಿನ ಧಾತು ಪೂಸು ಅಂತ ಇದೆ, ಅರ್ಥ ಲೇಪಿಸು ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಪೂಸಿದನು ಅಂತ ಆಗುತ್ತೆ. ಕೂಸು ಅಂದರೆ ಕನ್ನಡದಲ್ಲಿ ಹಚ್ಚು ಅಂತಲೂ ಕೂಡ ಆಗುತ್ತೆ. ನೆಕ್ಸ್ಟ್ ಮುಂದಿನ ಶಬ್ದ, ಮುಂದಿನ ಧಾತು ಪೇಳು ಅಂತಿದೆ. ಪೇಳು ಅಂದರೆ ಅರ್ಥ ಹೇಳು ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಪೇಳಿದನು ಅಂತ ಹೇಳ್ಬೋದು. ಮುಂದಿನ ಧಾತು ಪೊಳೆ ಅಂತಿದೆ. ಪೊಳೆ ಅಂದರೆ ಅರ್ಥ ಪ್ರಕಾಶಿಸು ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಪೊಳೆಯಿತು ಅಂತ ಹೇಳ್ಬೇಕಾಗುತ್ತೆ. ಮುಂದಿನ ಧಾತು ಪೊರ್ದು. ಪೊರ್ದು ಎನ್ನುವ ಧಾತುವಿನ ಅರ್ಥ ಒಂದು ಅಂತ ಆಗುತ್ತೆ. ಅದನ್ನೇ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ನಾವು ಹೇಳ್ಬೋದು ಪೊರೆದ ಪೊರೆದಿದನು ಅಂತ ಹೇಳ್ಬೋದು. ಪೊರೆದಿದನು ಅಂದರೆ ಹೊಂದಿದನು ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಪಿಂಗು ಅಂತಿದೆ. ಪಿಂಗು ಅಂದರೆ ದೂರ ಆಗುವಂತ ಅರ್ಥ ಅರ್ಥ ಬರುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಪಿಂಗಿತು ಅಂತ ಹೇಳ ಹೇಳಕ್ಕೆ ಬರುತ್ತೆ. ಪಿಂಗಿತು ಅಂದರೆ ದೂರ ಆಯಿತು ಅಂತ ಹೇಳ್ಬೋದು. ಮುಂದಿನ ಧಾತು ಬೆಳೆ ಅಂತಿದೆ. ಅರ್ಥ ಬೆಳೆಯಿತು ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಬೆಳೆದ ಅಂತ ಹೇಳ್ಬೋದು. ಮುಂದಿನ ಧಾತು ಬಾಚು ಅಂತಿದೆ. ಅದರ ಅರ್ಥ ಒಟ್ಟುಗೂಡಿಸು ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಬಾಚಿದನು ಅಂತ ಆಗುತ್ತೆ. ಇದಕ್ಕೆ ಹೇಳ್ತಾ ಇದ್ದೀನಿ, ಹಿಂದಿನ ಕಾಲದ ರಾಜರು ತುಂಬ ಸಾಮ್ರಾಜ್ಯಗಳನ್ನು ಬಾಚಿಕೊಂಡರು ಅಂತ ಹೇಳ್ಬೋದು. ಮುಂದಿನ ಧಾತು ಬಾಳು ಅಂತ ಇದೆ. ಅದಕ್ಕೆ ಅರ್ಥ ಬದುಕುವಿಕೆ ಅಂತ ಆಗುತ್ತೆ. ಕ್ರಿಯಾಪದ ಮೂಲಕ ಹೇಳ್ಬೇಕಾದ್ರೆ ಬಾಳಿದನು ಅಂತ ಆಗುತ್ತೆ. ಹಿಂದಿನ ಕಡಿಮೆ ವರ್ಷಗಳಲ್ಲಿ ಬಾಳ್ ಬಾಳು ಮಾಡ್ತಾಯಿದ್ರು. ಅಲ್ಲಿ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮೊದಲು ಕಡಿಮೆ ವರ್ಷಗಳಲ್ಲಿ ಬಾಳು ಮಾಡಿ ಹೋಗ್ತಾಯಿದ್ರು, ಸಾಯ್ತಾಯಿದ್ರು. ಅಂದರೆ ಆಗ ನಮ್ಮಲ್ಲಿ ಔಷಧೋಪಚಾರಗಳಿದ್ದಿಲ್ಲ. ಶ್ರೀಮಂತರು ಮಾತ್ರ ಅರವತ್ತು ವರ್ಷ ಬರ್ತಾಯಿದ್ರು, ಉಳಿದವರು ಮೂವತ್ತು ಮೂವತ್ತೈದರಲ್ಲಿ ಹೋಗ್ತಾಯಿದ್ರು. ಅಂದರೆ ಮೂವತ್ತು ಮೂವತ್ತೈದು ನಲವತ್ತು ವರ್ಷಗಳಲ್ಲಿ ಸಾಯ್ತಾಯಿದ್ರು ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಮುಂದಿನ ಧಾತು ಅವಚು ಅಂತಿದೆ. ಅವಚು ಎನ್ನುವ ಧಾತುವಿನ ಅರ್ಥ ಅಪ್ಪಿಕೋ ಅಂತ ಹೇಳೋಕ್ಕಾಗತ್ತೆ. ಅರ್ಥ ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಅವಚಿತ ಅಂತ ಆಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಆದರೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಅಧ್ಯಾಯ ಐದು ಕ್ರಿಯಾಪದಗಳು, ಅದರಲ್ಲಿ ಮುಖ್ಯವಾದ ಕೆಲವು ಧಾತುಗಳಿವೆ. ಅಂದರೆ ಹೆಚ್ಚು ಕಡಿಮೆ ಹತ್ತು ಧಾತುಗಳಿವೆ. ನಾನು ಮುಗಿಸ್ತಾ ಇದ್ದೀನಿ. ಮುಂದುವಾರದ ಅಂದರೆ ನಾಳೆ ಭಾನುವಾರ, ಮುಂದಿನ ಭಾನುವಾರ ಸಾಧ್ಯವಾದರೆ ಸಮಾಸಗಳನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದರಿಂದ ಉಳಿದ ಕೆಲವು ಧಾತುಗಳನ್ನ ಮುಂದಿನ ವಾರ ಕೂಡ ಮುಂದಿನ ವಾರವೂ ಕೂಡ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ ನಿಮ್ಮ ಗೆಳೆಯರಿಗೆ ಫ್ರೆಂಡ್ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಹಾಗೆ ಕೊನೆ ನನ್ನ ಕೊನೆಯ ಶಬ್ದ, ತುಂಬ ತುಂಬ ಧನ್ಯವಾದಗಳು. ಕೊನೆಯಲ್ಲಿ ಮತ್ತೆ ಮಾಡ್ತಾ ಇದ್ದೀನಿ, ನಾನು ಬುಧವಾರ, ಶನಿವಾರ, ಭಾನುವಾರ ಅಥವಾ ವೆನ್ಸ್ಡೇ, ಸ್ಯಾಟರ್ಡೆ, ಸಂಡೇ ಸಿಗ್ತೀನಿ. ದಿನ ಸ್ವಲ್ಪ ಬೇರೆ ಕೆಲಸ ಹೇಳಿದ್ದೀನಿ, ನೋಡ್ಕೊಂಡಿದ್ದೀರ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೇರೆ ಕೆಲಸ ಇದೆ, ಅದರಿಂದ ನಾನು ಉಳಿದ ದಿನ ಸಿಗೋಲ್ಲ. ಆದರೂ ಕೂಡ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ತುಂಬ ತುಂಬ ಧನ್ಯವಾದಗಳು.